ಸಿಎಂ siddaramaiah ನವರು ಹಾಗೂ DCM DK Shivakumar ನಡುವೆ ಕದನ ವಿರಾಮ ಏನೋ ಘೋಷಣೆ ಆಯಿತು. ಇಬ್ಬರು ಮನೆಗಳಿಗೆ ಬಂದು ಇಬ್ಬರು ತಿಂಡಿ ತಿಂದಾದ ಮೇಲೆ ಆ ಥರದ್ದು ಏನೂ ಇಲ್ಲ, ನಾವೆಲ್ಲ ಬ್ರದರ್ಸ್ ಅಷ್ಟೇ ಅಂತೇಳಿ ನಗ್ತಾ ನಗ್ತಾ ಇಬ್ಬರು ಮಾತಾಡಿದರು. ಆದರೆ ಇವರಿಬ್ಬರು ಅನೌನ್ಸ್ ಮಾಡಿಕೊಂಡು ಬಿಟ್ಟರೆ ಇವರ ಹಿಂಬಾಲಕರು, ಇವರ ಪಡೆ, ಇವರ ಸೈನಿಕರು ಅವರೆಲ್ಲ ಸುಮ್ಮನಿರ್ಬೇಕಲ್ಲ. ಬೆಂಬಲಿಗರು ಮಾತ್ರ ಏನು ಮಾಡ್ತಾ ಇದ್ದಾರೆ, ಈಗಲೂ ಕೂಡ ಅವರವರ ನಾಯಕರ ಹೆಸರನ್ನು ಜೋರಾಗಿ ಕೂಗ್ತಾ ಇದ್ದಾರೆ. ಸಮರ ಮುಂದುವರಿತಾ ಇದೆ. ಮಂಗಳೂರು ಏರ್ಪೋರ್ಟಲ್ಲಿ ಏನು ಮಾಡ್ತಾರೆ, ಶಕ್ತಿ ಪ್ರದರ್ಶನ ಜೋರಾಗಿತ್ತು. ತಮ್ಮ ತಮ್ಮ ನಾಯಕರ ಪರವಾಗಿ ಭರ್ಜರಿ ಜಯಘೋಷವನ್ನು ಮಾಡಿದ್ದಾರೆ. KC Venugopal ಎದುರುಗಡೆನೆ DK Shivakumar ಬೆಂಬಲಿಗರು ಜೋರಾಗಿ DK DK ಅಂತ ಕೂಗ್ಬಿಡ್ತಾರೆ. ಏರ್ಪೋರ್ಟಿಂದ ಹೊರಗಡೆ ಬರ್ತಾ ಇದ್ದಂತೆಯೇ ಘೋಷಣೆ ಕೇಳಿಬಂತು. DK DK ಅಂತ ಘೋಷಣೆಯನ್ನು DKಶಿ ಬೆಂಬಲಿಗರು, ಅಭಿಮಾನಿಗಳು ಕೂಗಿದ್ದಾರೆ. DKಶಿ ಆಪ್ತ ಮಿಥುನ್ ರೈ ಬೆಂಬಲಿಗರು ಈ ಘೋಷಣೆ ಕೂಗ್ತಾರೆ. ಇದಾದ ಮೇಲೆ ಇದಕ್ಕೆ ಟಕ್ಕರ್ ಕೊಡಬೇಕು, ತಿರುಗೇಟ್ ಕೊಡಬೇಕು, ಟಾಂಟ್ ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳ ಬಣದ ಕಡೆಯವರು ಕೂಡ ಸಜ್ಜಾಗಿದ್ದರು. ಏನು ಮಾಡ್ತಾರೆ, siddaramaiah ನವರು ಬಂದ ಕೂಡಲೇ ಅವ್ರು ಏನು ಮಾಡಿಬಿಡ್ತಾರೆ, ಸಿದ್ದು ಸಿದ್ದು ಪೂರ್ಣಾವಧಿ ಸಿದ್ದು ಅಂಥೇಳಿ siddaramaiah ನವರ ಹೆಸರನ್ನು ಜೋರಾಗಿ ಕೂಗ್ತಾರೆ. ಐವನ್ ಡಿಸೌಜಾ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳ ಪರವಾಗಿ ಘೋಷಣೆ ಜೋರಾಗಿ ಕೇಳಿಬಂದಿದೆ.
ಸಿಎಂ ಅವರು ಹೋದಂತ ಸಂದರ್ಭದಲ್ಲಿ ಪೂರ್ಣಾವಧಿ ಸಿಎಂ ಘೋಷಣೆ ಎರಡೂ ಆಗಿದೆ.
ಅವೆಲ್ಲ ಕೆಲವರು ಅಭಿಮಾನಿಗಳು ಮಾತಾಡ್ತಾರೆ, ಅದಕ್ಕೆಲ್ಲ ಯಾಕೆ ರಾಜಕಾರಣದಲ್ಲಿ ಎಲ್ಲ ತರದ ಜೈಕಾರಗಳು, ಧಿಕ್ಕಾರಗಳು, ಅಭಿಮಾನದ ಮಾತುಗಳು ಎಲ್ಲ ಕೂಡ ಇರ್ತವೆ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ತಾ.
ಸಿಎಂ ಅವರು ಹೋದಂತ ಸಂದರ್ಭದಲ್ಲಿ ಪೂರ್ಣಾವಧಿ ಸಿಎಂ.
ಇದರಲ್ಲಿ ಯಾವುದು ಬಣ ರಾಜಕೀಯ ಇಲ್ಲ. siddaramaiah ಅವರು ಎಂದಿಗೂ ಯಾವತ್ತಿಗೂ ಕೂಡ ಕುರ್ಚಿಯ ಹಿಂದೆ ಹೋದಂತ ನಾಯಕರಲ್ಲ. siddaramaiah ಅವರು ಇನ್ನೊಬ್ಬ ನಾಯಕನನ್ನು ನಾಯಕತ್ವ ಕೊಟ್ಟು ಸೃಷ್ಟಿಸಿದಂತ ನಾಯಕರು. ಏನೋ ಈ ರಾಜ್ಯದಲ್ಲಿ ಏನೋ ಈಗ ತೀರ್ಮಾನ ಬದಲಾವಣೆ.